ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಆತ್ಮೀಯವಾದ ಸ್ವಾಗತ. ನೋಡಿ, ಪುತ್ತೂರಿನಲ್ಲಿ ತಹಶೀಲ್ದಾರರು ಮತ್ತು ಪೊಲೀಸ್ ಅಧಿಕಾರಿಗಳು ದಲಿತರ ಮನೆಯನ್ನು ಯಾವ ಥರ ಧ್ವಂಸ ಮಾಡ್ತಾ ಇದ್ದಾರೆ. ದಾ ಕರೆಂಟ್ ಬಿಲ್ ಇದೆಯೇ ನೋಡಿ, ಯಾವ ಥರ ಕರೆಂಟ್ ಬಿಲ್ ಉಂಟು, ಆದರೂ ಸಮೇತ ಮನೆಯನ್ನು ಧ್ವಂಸ ಮಾಡಿದ್ದಾರೆ. ದಾಖಲಾತಿ ಕೇಳಿ. ಇಲ್ಲಿ ಉಳ್ಳವರಿಗೆ ಒಂದು ಕಾನೂನು, ದಲಿತರಿಗೆ ಒಂದೇ ಕಾನೂನು. ಪುತ್ತೂರಿನಲ್ಲಿ ದಲಿತರಿಗೆ ಒಂದು ಕಾನೂನು, ದೊಡ್ಡವರಿಗೆ ಒಂದು ಕಾನೂನು. ನೋಡಿ, ಭೂರಹಿತ ಬಡವ ಅಂತೇಳಿ ಹರ್ಷೇಂದ್ರ ಹೆಗ್ಡೆ ಏಳು ಎಕರೆ ಸರ್ಕಾರದ ಜಾಗವನ್ನು ಅವರ ಹೆಸರು ಮಾಡಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿ ದಲಿತರು ಸ್ವಲ್ಪ ಜಾಗ, ಆ ಮನೆ ಜಾಗ ಸಮೇತ ಬಿಡ್ತಾ ಇಲ್ಲ, ಕೆಡುತ್ತಿದ್ದಾರೆ. ಯಾವ ರೀತಿ ಕೆಡುತ್ತಾ ಇದ್ದಾರೆ ಅನ್ಬೋದು, ಯಾವ ರೀತಿ ಕೆಡುತ್ತಾರೆ ಎಂಬುದನ್ನು ದಯವಿಟ್ಟು ನೋಡಿ. ನಮಸ್ಕಾರ, ವಿಡಿಯೋ ನೋಡಿ.
ಬಡವರಿಗೊಂದ್ ನ್ಯಾಯ, ಇದ್ದವರಿಗೊಂದ್ ನ್ಯಾಯ. ನನ್ ಜಾಗದಲ್ಲಿ ನಾನು ಮಾಡಿಲ್ಲ, ಇಲ್ಲ ಕೂಲಿಗೆ ಹೋಗಿ ಕೂಲಿ ಮಾಡ್ಕೊಂಡ್ ಬರ್ತೀನಿ ಮೇಡಮ್. ಯಾರ ತಗೊಂಡಿದ್ಕೆ ಅವ್ರ ಹೊಟ್ಟೆ ಮೇಲೆ ಹೊಡಿತೀರಲ್ಲ ನೀವು.
ಕೂತ್ಕೊಳ್ಳಿ, ಪೊಲೀಸರು ಕರ್ಕೊಬರ್ತಾರೆ, ನೀವು ಹೊರಗಡೆ ಹೊರಗಡೆ ಹಾಕಿ.
ದುಡ್ಡು ದುಡ್ಡು ಹೋಯ್ತು, ಮನೆಗ್ ಮನೇನು ಹೋಯ್ತು, ನಾವೇ ಬದುಕ್ಬೇಕಾ ಸಾಯ್ಬೇಕಾ? ಅವ್ರು ಬರೋ ತನಕ ನಿಲ್ಲಿ ಸರ್, ಯಾಕೆ ಸರ್ ಹಂಗ್ ಮಾಡ್ತೀರಾ? ಹಾಗೆ ಕೊಟ್ಟರು ಬರೋ ತನಕ ನಿಲ್ಲಿ ಸರ್.
ನೀವೇ ಹೇಳಿ, ಇಲ್ಲ ಅವ್ರಿಗೆ ಟೈಮ್ ಮೇಲೆ ಕೊಡಿ, ಇಲ್ಲ ನನಗೆ ಸಾಕ್ಷಿ ಸರ್ ಯಾರಿಗೆ ಫೋನ್ ಮಾಡಕ್ಕೆ ಯಾರಿಗೆ ಜೈನ್ ಫೋನ್ ಮಾಡ್ರಿ,
ಬರೋ ತನಕ ಬಿಡಿ ಸರ್, ನಮ್ಗೆ ಮಾಡ್ಬೇಡಿ ಸರ್, ಪ್ಲೀಸ್ ಸರ್, ತಮ್ಮಯ್ಯ.
ಜೈನ್ ಫೋನ್ ಮಾಡಿ.
ಒಂದ್ ವಾರ ತನಕ ನಿಲ್ಲಿ ಸರ್.
ಸಾಕ್ಷಿ ಸ್ವಲ್ಪ ಹೇಳಿ, ಒಂದು ಟೈಮ್ ತಗೊಳ್ಳಿ ಅಂತಾರೆ.
ನಮಗಲ್ಲ, ಮಧ್ಯಸ್ಥರಿಗೆ ಹೇಳಿ. ನಾವ್ ಹೇಳಿದ್ರೆ
ಹೇಳಿ ಅಣ್ಣ,
ನಾವ್ ಹೇಳಿದ್ರೆ ಎಂತ ಮಾಡೋದು?
ಕಿರಣ್
ಹೇಳಿ ಹೇಳಿ.
ಹೋಗಿ ಕೇಳೋಗಿ. ನಾವೇನ್
ನೀವು ಹೋಗಿ ಕೇಳಿ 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 ಅಂದ್ರೆ ನಮಗ್ ಕೊಟ್ಟಿದ್ದೀರ ನೀವು.
ನಾವ್ ಹೇಳಿದ್ರೆ
ನೀವೇ ಕೇಳ್ಕೊಳ್ಬೇಕು. ಸರಿ, ಫೋನ್ ಮಾಡ್ತಿದ್ದಾರೆ ಅವ್ರು. ಬರ್ತಾರೆ ತಡಿ.
ಮಾಡಿ, ಅವ್ರಿಗೆ ಹೇಳ್ಬೇಕು.
ನಾವ್ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಗೊತ್ತಾ, ನಾವೀಗ ಎಲ್ಲಿ ಹೋಗೋಣ?
ನಾವು
ನಾವ್ ಎಲ್ಲಿ ಹೋಗೋಣ? ನಾವ್ ಎಲ್ಲಿ ಹೋಗೋಣ ಹೇಳಿ?
ಹೌದು, ನೀವು ಅಲ್ಲಿ ಕೇಳಿ ಅಮ್ಮ, ನಮ್ ಕೇಳಿ ನಾವು ಹೇಳ್ದಂಗೆ ಮಾಡೋದಷ್ಟೇ.
ರಾತ್ರಿ ಎಲ್ಲ ನಾವ್ ಎಲ್ಲಿ ಹೋಗೋದು ಸ್ವಾಮಿ?
ಅವ್ರಿಗೆ ಹೇಳ್ಬೇಕಲ್ಲಮ್ಮ, ಅವ್ರ ಅಧ್ಯಕ್ಷರು ಅವ್ರು ಹೇಳಿ.
ಬಿಡಿ, ನಾವ್ ಒಳಗೆ ಸಾಯ್ತೀವಿ ಬಿಡಿ ಮೇಡಮ್ ಅವರೇ. ಬೇಡ ಬಿಡಿ, ನಾವ್ ಒಳಗೆ ಸಾಯ್ತೀವಿ ಬಿಡಿ. ಮಳೆ ಹೊಡಿತಿದೆ, ಕೈ ಬಿಡಿ ಪ್ಲೀಸ್, ಕೈ ಬಿಡಿ, ಕೈ ಬಿಡಿ ಪ್ಲೀಸ್, ಕೈ ಬಿಡಿ, ಕೈ ಬಿಡಿ, ನಾವ್ ಒಳಗೆ ಸಾಯ್ತೀವಿ ಬಿಡಿ, ಹೊಡೀರಿ ನಮ್ ಜೊತೆಗೇನೆ ಹೊಡೀರಿ, ಎಲ್ಲ ಹೋಗ್ಲಿ.
ಯಾರು ಹಂಗೆ ಬನ್ನಿ ಅಣ್ಣ, ಇಲ್ಲೇ ಸಾಯ್ತೀವಿ. ಬೇಡ, ಹೊರಗೆ ಹಾಕೋದ್ ಬೇಡ. ನಮ್ಗಿನ್ ಏನಕ್ಕೆ, ನಮ್ಗಿನ್ ಎಂತ ಇಲ್ಲಮ್ಮ, ಇಷ್ಟೇ. ಹರೀಶ್ ಪೂಜಾರಿ ಯಾರಂತಲೂ ಗೊತ್ತಿಲ್ಲ ನಮಗೆ.
ಅಯ್ಯಪ್ಪ.
ತಡಿ ತಡಿ, ಸ್ವಲ್ಪ ತಡಿ.
ಬರೋ ತನಕ ನಾನು ನಿಲ್ಸಿ ಅಂತ ಹೇಳಿದ್ದೀನಲ್ಲ. ಹೋಗಿದ್ದಾರೆ ಮೇಡಮ್ ಅವರೇ, ಹೋಗಿದ್ದಾರೆ. ಕರ್ಕ ಬರಕ್ ಹೋಗಿದ್ದಾರೆ.
ನಿಮ್ಗೆ ಗೊತ್ತಿಲ್ಲ ಪಾಪದವರು. ಹೋಗ್ಲಿ ಅಮ್ಮ, ಹೋಗ್ಲಿ, ಅದು ಹೋಗ್ಲಿ. ನೀವು ಎಷ್ಟು ತೊಂದ್ರೆ ಇಲ್ಲ ಬಿಡಿ, ಹೋಗ್ಲಿ. ಅಲ್ಲಿ ಇಟ್ಟಿರ್ತಾರೆ ಬಿಡಿ. ಎಷ್ಟು ಅರ್ಜಿ ಕೊಟ್ಟಿದ್ದೆ ಅರ್ಜಿ ಒಂದು ಮಾತು ಹೇಳಿಲ್ಲಲ್ಲ, ಎಷ್ಟು ಅರ್ಜಿ ಕೊಟ್ಟಿದ್ದೀವಿ. ಹಾ, ಅವ್ರಿಗೆ ಈ ತರ ಮಾಡೋದು ನಮ್ಗೆ ಏನ್ ಈ ತರ ಮಾಡ್ತಾರೆ?
ಊಟ ಮತ್ತೆ ಜಾಗ ಕೊಡ್ತಾರೆ,
ಬನ್ನಿ ಅದನ್ನು ಕರ್ಕೊಂಡೆ ಬನ್ನಿ.
ಕೊಡ್ತಾರೆ ಅವ್ರು, ಬನ್ನಿ.
ನೋಡ್ಕೊಂಡು ಇದ್ ಮಾಡಪ್ಪ, ಯಾರು ಒಳಗಡೆ ಅಲ್ಲಿ ಇಲ್ಲ ಅಂತ ಮತ್ತೆ ಯಾರು ತಲೆಗೆಲ್ಲ
ಹ್ಞೂ, ಒಂದು ನಿಮಿಷ.
ನಾವ್ ಯಾಕೆ ಯಾರಿಗಲ್ಲಿ ನಾನು ಕೆಲಸ ಕೊಡ ಬರೋದು
ಒಳಗಡೆ ಇದ್ದಾರೆ ಯಾರಾದ್ರು?
ಹಾಂ, ಇದ್ದಾರೆ ಸರ್. ಟಿ ವಿ ಎಲ್ಲ ತೆಗಿ.
ಬರ್ತೀನಿ, ಹೋಗ್ತೀನಿ. ನಮ್ಗೆ ಮನೆನೇ ಇಲ್ಲ.
ಚರಣ್ಣ ಬೇಗ,
ಬೇಗ ಬೇಗ ಮಾಡಿ ಬರ್ರಿ, ಲೇಟ್ ಆಯ್ತು.
ಈ ಕಾಲದಲ್ಲಿ ಎ ಸಿ ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ.
ಲೇಟ್ ಆಯ್ತು. ಪರವಾಗಿಲ್ಲ, ಚೆಲ್ಲಿ.
ಯಾರು
ಇಲ್ಲಿ ಇಲ್ಲಿ ಅವರೇ ಇವರೇ ತಹಶೀಲ್ದಾರ್.
ಜೀವನ ಮಾಡಕ್ಕಿಲ್ಲ, ನಾವು ನೋಡ್ಬಾರ್ದು,
ಸುಮ್ಮನೆ ನಿಂತ್ಕೊಳ್ಳಮ್ಮ. ಆಯ್ತು.
ನಾವು ಏನು ಮಾಡಲ್ಲ.
ಆಫೀಸಲ್ಲಿ ನಮಗೆ ಏನಿಲ್ಲ ಅಂತೇಳಿ ನಮ್ಮದು ಇದು ವೋಟ್ ಲಿಸ್ಟ್ ತಗೊಂಡು ಯಾರೋ ಪಕ್ಕದ ಮನೆ ಸೇರಿಸಿದ್ರು ಹತ್ತೊಂಬತ್ತರಲ್ಲಿ ವೋಟ್ ಲಿಸ್ಟ್ ಅಲ್ಲಿ ತಗೊಂಡು ಸೇರಿಸಿದ್ರು.
ರೇಷನ್ ಕಾರ್ಡ್ ಪ್ರತಿಯೊಂದು ಆಗಿದೆ.
ಅವರೆಲ್ಲ ಇಲ್ಲೇನಿಲ್ಲ, ಅವರೆಲ್ಲ
ಅವ್ರು ಸಹ ಇಲ್ಲ, ಅವ್ರು ಬೆಳ್ತಂಗಡಿ ತಾಲೂಕು ತಾಲೂಕಲ್ಲಿ ಇಲ್ಲ.
ಈ ತಾಲೂಕು
ಅದು ಮಗಳು, ಸ್ವಂತ ಮಗಳು. ಅವ್ರು ಕೂಲಿ ಕೆಲಸಕ್ಕೆ ಹೊರಗಡೆ ಹೋಗ್ತಾರೆ.
ಕೊಟ್ಟಿಲ್ಲ ನಮ್ಮ ಹತ್ರ ಉಂಟು. ಆಫೀಸಲ್ಲಿ ಏನಿಲ್ಲ ಅಂತಾರೆ ನಮಗೆ. ಏನೇ ಕೊಟ್ಟರು ಹಾಂ?
ಮೊನ್ನೆ ಕೊಟ್ಟಿದ್ದು. ಮೊನ್ನೆ ಕೊಟ್ಟಿದ್ದಲ್ಲ.
ಇದು ಮೊನ್ನೆ ಕೊಟ್ಟಿದ್ದೆ, ಹಳೆಯದೆಲ್ಲ ಇನ್ನೂ ಉಂಟು ಸುಮಾರು. ಕೊಡಿಸಿ ಕೊಟ್ಟಿದ್ದೆಲ್ಲ ಉಂಟು, ಬೆಳಕೆಲ್ಲ ಅವರೆಲ್ಲ ಬಂದು ಮತ್ತೆ ಅಲ್ಲಿ ನಾನು ಮಗಳಿಗೆ ಮಾಡಿದ್ದು. ಅವರೆಲ್ಲ ಪಂಚಾಯತ್ ಮಾಡಿ ಆ ಬಿಡಿ ಅಂದರೆ ಆ ಕಡೆ ಬಿಟ್ಟು ನಾವು ಈ ಕಡೆ ಕರ್ಕೊಂಡು
ಈ ಕಡೆ.
ವೋಟ್ ಲಿಸ್ಟ್, ಆಧಾರ್ ಕಾರ್ಡು ಪ್ರತಿಯೊಂದು ನನ್ನ ಹೆಸರಲ್ಲಿದ್ದಾವೆ.
ನಿಮ್ಮ ಹೆಸರಿಗೆ ಮಾಡಿಕೊಂಡಿದ್ರೆ, ನಿಮ್ಮ ಹೆಸರಿಗೆ ಹೇಗೆ ಹೇಗೆ ಬರ್ತದೆ, ನಿಮ್ಮ ಹೆಸರಿಗೆ ಮಾಡಿಕೊಂಡಿದ್ರೆ ಡೈರೆಕ್ಟ್ ತೋರಿಸ್ತದೆ.
ಅಳಿಯ.
ಅಲ್ಲಿ ಜಾಗ
ಕೆಲಸ ಕೊಂಡ್ಬಿಡ್ತೀವಿ.
ಇವ್ರು ಬಂದು
ಮಾತ್ರ ಇಲ್ಲ,
ನಾವಂತ ಅಂದಿಲ್ಲ, ಇವ್ರು ನಮ್ಮ ಅತ್ತೆ ಮಾವ ತಗೊಂಡಿರೋದು. ಈಗ ಅಂದ್ರೆ ನಾವು ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದು ಅಷ್ಟೇ. ಈಗ ಜಾಗ ಬಾಡಿಗೆ ಮನೆಗೆ ಹೋದ್ರೆ ಹ್ಞೂ, ನಾವು ತೋಟದಲ್ಲಿ ಮನೆ ಪರ್ಮನೆಂಟ್ ಕೆಲಸ ಆಗಿದ್ದು ಇತ್ತು, ರೂಮ್ ಎಲ್ಲ ಕೊಟ್ಟಿದ್ರು ಅವ್ರು ಅಲ್ಲಿ ಇತ್ತು.
ಅವ್ರ ಮನೆಯವರಾ?
ಇವ್ರು ಬಂದು ತಾಂಡ್ರೆ ನಮಗೆ ಗೊತ್ತಿಲ್ಲ, ತಗೊಂಡಾದ್ಮೇಲೆ ಗೊತ್ತಾಯ್ತು.
ಪ್ರತಿಯೊಂದು ನಮ್ಮ ಇದೇ ಮಾಡ್ಕೊಂಡು
ಹೈಕೋರ್ಟ್ ಆರ್ಡರ್ ಆಗಿದೆ, ನಾವೇ ಮಾಡಿಲ್ಲ, ಸುಮ್ಮನೆ ಸುಮ್ಮನೆ.
ಕನೆಕ್ಷನ್ ತೆಗೀರಿ, ಅದೇನು ಐಟಮ್ ಉಂಟು ತೆಗೀರಿ.
ಸರ್ ದಿಢೀರ್ ಅಂತ ಬಂದು ಹೊಡಿತೀನಿ ಅಂದ್ರೆ ಯಾವ ಕಾರಣ ಕೊಡ್ತೀರಾ ಸರ್? ಒಂದ್ ನಿಮಿಷ ಹೇಳಿ, ಯಾವ ಕಾರಣ ಕೊಡ್ತೀರಾ ಸರ್? ನಾನು ನಾವೇನು ಅನ್ಯಾಯ ತಗೊಂಡಿದ್ದೀವಿ? ನಾನ್ ತಗೊಂಡ್ರೆ ಬರ್ ನನ್ ನನ್ನ ಇಲ್ವೇ ಇಲ್ಲ, ನನ್ನ ಹೆಸರು ಮೇಲೆ ಯಾಕೆ ಸರ್ ಇದು ಮಾಡಿದೀರಾ? ಒಂದ್ ನಿಮಿಷ, ಇವರು ತಗೊಂಡಿದ್ದ ಜಾಗ ಹಂಗಾರೆ ಇವ್ರಿಗೆ ನ್ಯಾಯ ಯಾರು ಕೊಡ್ತಾರೆ ಹಂಗಾರೆ ಹೇಳಿ? ಲಕ್ಷ ಲಕ್ಷ ಇವಾಗ ನೋಡಿ ಎಷ್ಟು ಲಕ್ಷ ರಾಜಕೀಯ ಕೋಟಿ ಕೋಟಿ ಕೊಳ್ಳೆ, ಅವ್ರನ್ನ ಯಾರು ಕೇಳೋದಿಲ್ಲ. ನಮ್ಮಂತ ಬಡವ್ರನ್ನ ನಾವು ಈಗ ನೀವು ಕೇಳಿದ್ರ ಚಿತ್ರದುರ್ಗದಿಂದ ಯಾಕೆ ಇಲ್ಲಿಗೆ ಬಂದ್ರ ಅಂತೇಳಿ. ಚಿತ್ರದುರ್ಗದಲ್ಲಿ ನಮಗೆ ಜಾಗ ಇದ್ರೆ ನಾವ್ ಯಾಕೆ ಇಲ್ಲಿಗೆ ಬರ್ತಿದ್ವಿ? ನಾವು ಇಷ್ಟು ವರ್ಷ ಇಲ್ಲಿ ಬಂದಿದ್ ನಾವೇನ್ ಯಾರಿಗೂ ಯಾರ ಜಾಗನೂ ಕೊಳ್ಳೆ ಹೊಡೆದಿಲ್ಲ. ಇಲ್ಲ ನಮಗೆ ಬದುಕ್ಲಿಕ್ಕೆ ಕೂಡ ನಾವು ಮರಣದಂಡನೆ ಕೊಟ್ಟಿದೀವಲ್ಲ ತಾಲೂಕು ಆಫೀಸಿಗೆ, ಅವ್ರ ಹತ್ರ ನಮ್ಗೆ ವಿಷ ಕೊಡ್ಸ್ಬಿಡಿ, ನಾವ್ ಇಲ್ಲೇ ಸತ್ತೋಗ್ತೀವಿ, ಆಮೇಲೆ
ನಮ್ಗೆ ಯಾಕೆ, ನಮ್ಗೇನಿಲ್ಲ,
ನಾವ್ ಇಲ್ಲೇ ಸಾಯ್ತೀವಿ, ಆಮೇಲೆ ಮನೆ ನಿಮಗೊಂದು ನಾನ್ ನಿಮ್ಮ ಮನೆ ಆಸ್ತಿ ಕೊಳ್ಳೆ ಮಾಡಿದೀವ. ನಮ್ ತಂದೆ ಕಷ್ಟಪಟ್ಟು ಹಗಲು ರಾತ್ರಿ ದುಡ್ಡು ತಗೊಂಡಿದ್ದ ಜಾಗ ನನ್ನ ಹೆಸರು ಮೇಲೆ ನನ್ನ ಮನೆ ಹತ್ರ ಹೊಡೆದಾಕಿ ನಾವೆಲ್ಲ ಕೂಲಿ ಮಾಡ್ತೀರ ಸರ್?
ಯಾರಮ್ಮ ಸರಿ ನೀನು
ನನಗೆ ಕೊಟ್ಟರೆ ಈಗ ಬೀಗ ಹಾಕಿದ್ರೆ ನಾನು ಏನ್ ಮಾಡೋಣ?
ಆ ಮನೇಲಿ ಕೂತ್ಕೊಳ್ಳಿ ಹೋಗಿ.
ನೀವು ನನಗೆ ಕೂರ್ಸಿ ಅಲ್ಲಿ, ನೀವು ಹೊಡಿಯಕ್ ಬಂದಿದ್ ನೀವೆಲ್ಲ ನನ್ ಕೂರ್ಸಿ.
ಜಾಗ ಪರ್ಚೇಸ್ ಮಾಡಿದ್ ತಪ್ಪಲ್ವಾ?
ಕೊಟ್ಟನ್ನು ಹಿಡಿಬೇಕು, ಯಾಕಪ್ಪ ಅವ್ರಿಗೆ ಕೊಟ್ಟೆ ಅಂತ ಒಂದ್ ನಿಮಿಷ ಸರ್, ನಿಮ್ನೆ ಯಾಕೆ ನಾನು ಬರ್ತೀನಿ.
ಸರ್ಕಾರಿ ಜಾಗ ಪರ್ಚೇಸ್
ಆಯ್ತು ಸರ್, ಆಯ್ತು, ನೀವು ನಿಮ್ಮ ಮಾತಿಗೆ ನಾನು ಬರ್ತೀನಿ. ಈಗ ನನಗೆ ಕೊಟ್ಟ ನಾವು ಅವನ್ನ ಹೇಳಿ ಯಾಕೆ ಕೊಟ್ಟಿದ್ದಿ, ನಿನ್ ಜಾಗ ಬಿಟ್ಟು ಕೊಡೋ ಹೊಡಿತೀನಿ ಅಂತ. ಇವಾಗ ನೀವು ತಾನೇ ನಮ್ಮ ಮನೆ ಹೊಡಿಲಿಕ್ಕೆ ಬಂದಿರೋದು.
ಬಂದು ಕೇಳಬೇಕಾಗಿತ್ತು.
ನೋಡಿ ಸರ್, ನಮಗೆ ಇಲ್ಲಿ ಅಕ್ರಮ ಸಕ್ರಮ ಗೌರ್ಮೆಂಟ್ ಜಾಗ ನಮಗೆ ಯಾವ್ದು ಗೊತ್ತಿಲ್ಲ, ದುಡ್ಡು ತಗೊಂಡ್ರು ನಾವು ಇಸ್ಕೊಂಡಿದ್ವಿ ಸರ್.
ರೇಣುಕಾ, ನೀ ಕೇಳ್ಕೋಬೇಕಲ್ಲ, ದುಡ್ಡು ಕೊಟ್ಟು ಸುಮ್ಮನೆ ಎಲ್ಲದಕ್ಕೂ ಕೊಟ್ರೆ ನಾಳೆ ವಿಧಾನಸೌಧನೇ ಬರ್ಕೊಡ್ತಾನೆ ನಂದು ಅಂತ ಹೇಳಿ ನೀನ್ ಬರ್ಸ್ಕೋತೀಯಾ?
ಅಲ್ಲ ಸರ್, ನಮಗೆ ಬೇಕಾಗಿತ್ತು ಕೂರ್ಲಿಕ್ಕೆ ಒಂದ್ ಜಾಗ ಬೇಕಿತ್ತು, ನಾವು ತಗೊಂಡಿದ್ದೀವಿ.
ಎಲ್ಲಿ ಬೇಕಾದ್ರೂ ಕೂರ್ಬೋದಾ?
ಇಷ್ಟು ದಿವಸ ಬಿಟ್ಟು ಇವಾಗ ಯಾಕೆ ಸರ್ ಬಂದ್ರ?
ನೀವು ಕೂತ್ಕೋತೀರಿ, ಕೇಳಲ್ವಾ?
ಆಯ್ತು ಸರ್. ಓಕೆ ಓಕೆ ಆಯ್ತು ಸರ್, ಈಗ ನಾನ್ ತಗೊಂಡ್ರೆ ನನ್ಗೆ ಒಂದ್ ಜಾಗ ಹೊಡಿಲಿ. ಮುತ್ತುಸ್ವಾಮಿ ರಾಧಮ್ಮ
ಕೊಡಮ್ಮ, ಮುತ್ತುಸ್ವಾಮಿ ತಗೊಂಡಿರೋದಕ್ಕೆ ಏನಾದ್ರು ದಾಖಲಾತಿ ಇದ್ರೆ ಕೊಡಮ್ಮ. ಮುತ್ತುಸ್ವಾಮಿ ತಗೊಂಡಿರೋದಕ್ಕೆ ಏನಾದ್ರು ಕೊಟ್ಟಿರೋದಕ್ಕೆ ದಾಖಲಾತಿ ಇದ್ರೆ ಕೊಡು.
ಅವ್ನ ಅಗ್ರಿಮೆಂಟ್
ಅವ್ನು ತೋರ್ಸಮ್ಮ, ಅದನ್ನ ಕೊಡು ಅವ್ರಿಗೆ ತಹಶೀಲ್ದಾರ್ಗೆ.
ಏನಾದ್ರು ಇಲ್ಲಿ ಪ್ರೂಫ್ ಇದ್ರೆ ಈ ಜಾಗದಲ್ಲಿ ನೀವ್ ಹೇಳ್ದಂಗೆ ನಮ್ಮನ್ನ ಇಲ್ಲ ಕೊಲೆ ಮಾಡಿ ಹೋಗ್ಬಿಡಿ.
ನಾವ್ ಯಾಕಮ್ಮ ಕೊಲೆ ಮಾಡೋದು?
ಇಲ್ಲ ಮಾಡ್ಬಿಡಿ ಸರ್, ಹೆಂಗು ಒಳ್ಳೆ ಕೆಲಸಕ್ಕೆ ಬಂದಿದ್ದೀರಾ.
ಕೋರ್ಟ್ ಹೋಗಿದ್ಯಲ್ಲ, ನೀನ್ ಕೋರ್ಟ್ ಹೋಗಿ ಇದ್ ಮಾಡು, ವಾದ ಮಾಡು ಅಷ್ಟೇ.
ಇದೆ ಇದೆ ಇಲ್ಲ ಇದೆ. ಬೇಡ, ನಾವ್ಯಾಕೆ ವಿಡಿಯೋ ಮಾಡೋಣ? ಬೇಡ, ನಾವ್ ವಿಡಿಯೋ ಮಾಡೋದ್ ಬೇಡ. ನಮ್ ನಂಗೆ ನಮ್ಮ ಒಟ್ಟಿಗೆ ಸಾಯಿಸ್ಬಿಡಿ, ಇಲ್ಲ ಕುತ್ಕೊಂಡ್ಬಿಡೋಣ. ಜೆಸಿಬಿ ತಂದಿದ್ರೆ ನಮ್ಮ ಒಟ್ಟಿಗೆ ಸಾಯಿಸಿ ನಿಮಗೆ ಆರಾಮಾಗಿ ಹಾಲ್ ಕುಡೀರಿ. ನಾವ್ ಯಾರ ಜಾಗನೂ ಅನ್ಯಾಯ ಮಾಡಿ ತಗೊಂಡಿಲ್ಲ. ತಗೊಂಡಿದ್ದು ಮುತ್ತುಸ್ವಾಮಿ ರಾಧಮ್ಮ. ನನ್ನ ಹೆಸರು ಮೇಲೆ ಯಾರ್ ಯಾರ್ ನನ್ನ ಹೆಸ್ರು ಮೇಲೆ ಕೇಸ್ ನನ್ನ ಹೆಸರು ಮೇಲೆ ಕೇಸ್ ಕೊಟ್ಟಾರೆ ಯಾರು ಸರ್?
ಹತ್ತೊಂಬತ್ತರಲ್ಲಿ ಯಾಕೆ ನಮಗೆ ಮಾಡಿಲ್ಲ?
ಬೇಡ, ನನ್ನ ಮೇಲೆ ಕೇಸ್ ಕೊಟ್ಟರೆ ಬೇಡ ಸರ್. ನೋಡಿ, ನಾನು ಅವ್ರು ಬಂದು ಎಷ್ಟು ವರ್ಷ ಆಯ್ತು?
ಹೈಕೋರ್ಟ್ ಆದ್ರೆ ನನ್ನ ಮೇಲೆ ಬರ್ಲಿ, ನನ್ನ ಮೇಲೆ ಕೊಡ್ಲಿ. ನಾನು ಹೈಕೋರ್ಟ್
ವಿಡಿಯೋ ಮಾಡ್ಕೋ, ನೀಟಾಗಿ ವಿಡಿಯೋ ಮಾಡ್ಕೋ.
ಹೊಡೀರಿ, ಎಲ್ಲ ಹೊಡೀರಿ, ಹೊಡೀರಿ, ಹೊಡೀರಿ.
ಯಾರು
ಬೇಡ, ಅವ್ರು
ನಿಮ್ಗೆ ಅನ್ಯಾಯ ಆಗಿದೆ, ನಿಮ್ಗೆ ನಿಮ್ಗೆ ಅವರಿಂದ ಅನ್ಯಾಯ ಆಗಿದೆ.
ನೋಡಿ ರೇಣುಕ ಅವರೇ, ನಿಮಗೆ ಟೈಮ್ ಕೊಟ್ಟಿದ್ರು, ನಾವೇನ್ ಮಾಡಕ್ಕಾಗಲ್ಲ.
ಅವರೆಲ್ಲ ಸರ್ ಮನೆ ನಮ್ದು ಮನೆ.
ನಿಮ್ದು ಮನೆನಾ? ನೀನು ಅವ್ಳ ಮಗ- ನಿಮ್ ಮಗಳೇ ಅಲ್ಲಲ್ಲಪ್ಪ ಅವಳು.
ಅದಕ್ಕೆ
ನಿಮ್ದು ಅನ್ನೋದಕ್ಕೆ ಏನಾದ್ರು ದಾಖಲಾತಿ ಕೊಡ್ಬೇಕು ತಹಶೀಲ್ದಾರ್ಗೆ. ನೀನ್ ಈಗ ಬಂದ್ಬಿಟ್ಟು ನಂದು ಅಂತ ಹೇಳಿದ್ರೆ ದಾಖಲಾತಿ ಕೊಡಪ್ಪ. ತೋರ್ಸು. ಸುಮ್ನೆ ನಾನು ನಂದು ನಂದು ಅಂತ ಹೇಳಿದ್ರೆ ಹಾ ಕರ್ಕೊಂಬ ಹೋಗಮ್ಮ, ಕರ್ಕೊಂಬ.
ಬರ್ತೀನಿ ಈಗ. ಹೋಗ್ರಿ, ಗಾಡಿನ ಕರ್ಕೊಬರ್ರಿ.
ಹ್ಮ್ ಕರ್ಕೊಂಬ ಹೋಗಿ.
ತೆಗಿಬೇಡಿ ಅಣ್ಣ, ಎಲ್ಲ ಎಲ್ಲ
ತೆಗಿಬೇಕು, ತೆಗಿಬೇಕಮ್ಮ. ಹೋಗಮ್ಮ, ಈಗ ಕರ್ಕೊಂಬ
ಆಯ್ತು, ನೀವು ಕರ್ಕೊಂಡ್ ಬನ್ನಿ ಅಮ್ಮ, ನೀವು ಹೋಗಿ
ಬೇಡ ಬಿಡಿ, ತೆಗಿಬೇಡಿ ಎಲ್ಲ ಹೋಗ್ರಿ.
ನೋಡಮ್ಮ, ಸುಮ್ನೆ ಫೋರ್ಸಬಲಿ ತೆಗಿಬೇಕಾಗತ್ತೆ, ನೀನೇ ಸಪೋರ್ಟ್ ಮಾಡ್ಬೇಕು, ನೀನು ದಾಖಲಾತಿ ಮಾಡ್ಕೋಬೇಕು. ಸುಮ್ನೆ ಬಂದು ಸರ್ಕಾರಿ ಜಾಗದಲ್ಲಿ ಕೂತ್ಕೊಂಡ್ರೆ
ನೋಡಿ ಸರ್, ನಾವ್ ಯಾರ ಜಾಗದಲ್ಲಿ ಅನ್ಯಾಯಕ್ಕೆ ಕಳ್ತನ ಮಾಡಿಲ್ಲ.
ಸರ್ಕಾರಿ ಜಾಗದಲ್ಲಿ ಬಂದು ಕೂತಿದ್ಯಲ್ಲಮ್ಮ.
ಸರ್ಕಾರಿ ಜಾಗ ಅಂತ ನಮಗೆ ಕೊಡೋನು ಹೇಳಿಲ್ಲ, ತಗೊಳೋದು ನಮಗೆ ಗೊತ್ತಿಲ್ಲ.
ತಿಳ್ಕೊಬೇಕದನ್ನ.
ತಿಳ್ಕೊಳಕ್ಕೆ ಸರ್, ನೋಡಿ ಸರ್, ಒಂದ್ ನಿಮಿಷ.
ತಿಳ್ಕೊಬೇಕು, ಸುಮ್ನೆ ಯಾರ್ದೋ ಜಾಗನ ತಗೊಂಡಿದ್ದೀನಿ ಅಂತ ಹೇಳಿದ್ರೆ.
ಒಂದ್ ನಿಮಿಷ, ನನ್ ಜಾಗ ಇದ್ರೆ ಹೊಡೀರಿ, ನನ್ ಜಾಗ ಇದ್ರೆ ಹೊಡೀರಿ.
ಹಾ.
ಮುತ್ತುಸ್ವಾಮಿ ಆಯ್ತಾ?
ನೋಡಮ್ಮ, ನಿನ್ ಜಾಗ ಅಲ್ಲ, ಸರ್ಕಾರಿ ಜಾಗ ಅಷ್ಟೇ. ನಿನ್ ಜಾಗ ಅಲ್ಲ ಅದು. ನಿನ್ ಜಾಗ ಅವ್ರ ಜಾಗ ಅಲ್ಲ, ಸರ್ಕಾರಿ ಜಾಗ ಅಷ್ಟೇ.
ಆಯ್ತು ಸರ್.
ನಿನ್ ಜಾಗ ರೇಣುಕ ಜಾಗ ಅಂತ ನಾವ್ ಹೇಳ್ತಾ ಇಲ್ಲ, ಸರ್ಕಾರಿ ಜಾಗ ಅಷ್ಟೇನೆ. ಏನಿದೆ ತಗೊಳ್ಳಿ ಅಮ್ಮ.
ಬೇಡ, ಇಲ್ಲ, ಸಾಯ್ತೀನಿ. ಟೈಮ್ ಇದೆ, ಟೈಮ್ ಇದೆ.
ತಕೊಂಡವನ ಮೇಲೆ ಮತ್ತೆ ಕೊಟ್ಟವನ ಮೇಲೆ ಇಬ್ಬರ ಮೇಲೆ ಇಬ್ಬರ ಮೇಲೆ ಕೇಸ್
ಇದು ಈ ಥರ ಎಲ್ಲ ಅಂಗಡಿ ಮಾಡೋರು ಖಂಡಿತ ಇಲ್ಲ ಅವರು. ಚೆನ್ನಾಗಿ
ನೋಡಿ ವಾಶ್ ಮಾಡ್ತಾರೆ.
ನಾವು ಬಂದು ಕಟ್ಕೊಂಡಿಲ್ಲ, ಹಣ ಕೊಟ್ಟು ತಗೊಂಡಿರ್ತಾರೆ. ಅವ್ರ ಹತ್ರ ನೀವೇ ಕೇಳ್ಬೇಕು. ರಿಜಿಸ್ಟ್ರೇಷನ್ ಕೊಟ್ಟಿದ್ರೆ ಎಲ್ಲ ವಾಪಸ್ ಮಾಡಿದ್ದಾರೆ. ನಾನ್ ಮಾಡಿಲ್ಲ, ನಮ್ಮ ತಂದೆ ಮಾಡಿರೋದು. ನಾನ್ ಮಾಡಿಲ್ಲ, ನಮ್ಮ ತಂದೆ ಮಾಡಿದ್ದು. ನಾವು ಶಿವಾಜಿಯಲ್ಲಿ ಇದ್ವಿ, ನಾವು ಶಿವಾಜಿಯಿಂದ ಇಲ್ಲಿಗೆ ಬಂದಿರೋದು. ಅವನ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ವಿ ಅಷ್ಟೇ. ಅವನ್ನ ಕಳಿಸ್ತೀನಿ. ನಾವು ಒಬ್ಬರೇ ಮಾತಾಡಿ ಇದು ಮಾಡ್ಬೇಕಿಲ್ಲ.
ಆ ಕಡೆ ಬಲವಂತನಿಗೆ ಅವರೇ ಕೊಟ್ಟಿದ್ದು, ಅವರಿಗೆಲ್ಲ
ನಮಗೆ ಮಾತ್ರ ಒಂದು ಕಾನೂನು ಯಾಕೆ? ಕೊಳ್ಳೆ ಹೊಡೆದವರು ತುಂಬಾ ಜನ ಇದ್ದಾರೆ.
ಮತ್ತೆ ನಮಗೆಲ್ಲ ಅವನೇ ಸರ್ ಕೊಟ್ಟಿದ್ದು, ಆ ಕಡೆ ಮನೆಗೆ ಕೊಟ್ಟಿದ್ದು, ಅವರಿಗೆಲ್ಲ ಮನೆ ತೆರಿಗೆ ಮಾಡಿ.
ಫಸ್ಟ್ ಯಾವ್ದಪ್ಪ ಮನೆ ಮಾಡಿದ್ದು? ಇದು ಇದು ನಾವು ನಾವು ಕೊಟ್ಟಿರೋದಿದ್ದ ರೇಣುಕನ ಹೆಸರಲ್ಲಿ.
ಇಲ್ಲ ಇಲ್ಲ ಸರ್, ಅದೇ ನಮ್ಮ
ನನ್ನ ಹೆಸರು
ನಮ್ಮ ಹೆಸರಲ್ಲಿರೋದು, ಅವ್ರ ಹೆಸರಲ್ಲಿ.
ನನ್ನ ಹೆಸರಲ್ಲಿ ನಾವೇ ಕೊಟ್ಟಿದ್ದು ಮಾಡ್ತೀವಿ. ಆಮೇಲೆ ಅವನಿಗೆ ಹೇಳಿದಾಗ
ದಾಖಲಾತಿ ಕೊಡಿ ಅಂತ ಕೇಳ್ತಾ ಇದಾರಮ್ಮ, ದಾಖಲಾತಿ ಕೊಡಿ ಏನಾದ್ರು ಇದ್ರೆ.
ದಾಖಲಾತಿ ಅವ್ರು ಕೊಡ್ಬೇಕಲ್ಲ ಸರ್.
ಏನಾದ್ರೂ ಇದ್ರೆ ಕೊಡಿ ತೋರಿಸಿ.
ಆಫೀಸಲ್ಲಿ ಕೊಡಬೇಕಲ್ಲ.
ಪೂರಾ ಬರ್ಕೊಟ್ಟು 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 ನಮ್ಗೆ ಒಂದು ಆಧಾರ ಕೊಟ್ಟಿಲ್ಲ.
ನಿಮ್ಮ ಹೆಸರಿಗೆ ಆಗಿರ್ಬೇಕಲ್ಲ ಅದು. ಆರ್ ಟಿ ಸಿ ನಿಮ್ಮ ಹೆಸರಲ್ಲಿ ಇದ್ರೆ ಕೊಡಿ ಅವ್ರಿಗೆ, ತೋರಿಸಿ
ನಮ್ಗೆ ಅಷ್ಟೇ ಅವನ ಹತ್ರ ತಗೊಂಡಿದ್ದಕ್ಕೆ ಅವನ ಅಗ್ರಿಮೆಂಟ್ ಮಾಡಿ
ಏನು ಮಾಡ್ಲಿಲ್ವಾ? ಮಾಡಿಸ್ಕೊಂಡಿಲ್ವಾ?
ಎಲ್ಲ ಅರ್ಜಿ ಕೊಟ್ಟಿದ್ದೀವಿ, ಒಂದು ನಮಗೆ ಕೊಡ್ಲಿಲ್ಲ ಅವರು. ಪೂರ ಅರ್ಜಿ ಕೊಟ್ಟಿದ್ದೀವಿ, ಒಂದು ಇದನ್ನ ನಮ್ಗೆ ಕೊಡ್ಲಿಲ್ಲ. ಅರ್ಜಿ ಕೊಟ್ಟಿದ್ದೆಲ್ಲ ಅವ್ರಿಗೆ ಪೆಂಡಿಂಗ್ ಬಿಟ್ಟಿದ್ದಾರೆ.
ಯಾರಿಗೆ ಕೊಟ್ಟಿದ್ದಾರೆ ಅರ್ಜಿ?
ಆ, ಇದಕ್ಕೆ ಅದು ನೆಲಡಿಲಿ ತಲೆ ಇದು ಎಂತ ಪಂಚಾಯತ್ ಆಫೀಸಿಗೆ ಎಲ್ಲ ಕೊಟ್ಟು ಹಾ, ಎಲ್ಲ ಬರ್ಕೊಟ್ಟಿದ್ವಿ. ಯಾವುದಕ್ಕೂ ನಮ್ಗೆ ಅರೇಂಜ್ಮೆಂಟ್ ಕೊಡಲೇ ಇಲ್ಲ. ಆಮೇಲೆ ನಾವು ನೋಡಿ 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 ಸಾಕಾಯ್ತು. ಆಮೇಲೆ ಇದಕ್ಕೋದ್ವಿ ಮೇಲೆ ಎಂತ ಗ್ರಾಮ ಇದೆಯಲ್ಲ ತಹಸೀಲ್ದಾರ್ ಹತ್ರ, ಹಾ, ಅಲ್ಲಿ ಹೋಗಿ ಪ್ರ- ಪ್ರ- ಪ್ರಮಾಣ ಪತ್ರ ಎಂತಾದ್ರು ಹೇಳ್ತಾರೆ, ನಮ್ಗೆ ಹೇಳಕ್ ಬರಲ್ಲ. ಅದು ಕೊಟ್ಟಿವಿ. ಅವ್ರೇನು ಡಿ ಸಿ ಕಳಿಸಿದೆ ಅಂತ ಡಿ ಸಿ.